ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸಂಡೇ, ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಮ್ಮ ಸೈಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೆಲವೊಂದು ಗಿಡಗಳನ್ನು ನಾನು ಬೆಳೆಸ್ತಾ ಇದ್ದೀನಿ. ಲಾಸ್ಟ್ 1 ಇಯರಿಂದ ಕೆಲವೊಂದು ತರಕಾರಿಗಳನ್ನು ನಮ್ಮ ಸೈಟಲ್ಲಿ ನಾನು ಬೆಳೆಸ್ಕೊತಾ ಇದ್ದೀನಿ. ಕೆಲವೊಂದಷ್ಟೇ, ಕೆಲವೊಂದು ಬರುತ್ತೆ, ಕೆಲವೊಂದು ಬರಲ್ಲ. ಆದರೆ ಬೇಸಿಗೆಯಲ್ಲಿ ಅಂದರೆ ಮಾರ್ಚ್, ಏಪ್ರಿಲ್, ಮೇ ಟೈಮಲ್ಲಿ ಮಾತ್ರ ಚೆನ್ನಾಗಿ ಕೆಲವೊಂದು ತರಕಾರಿಗಳು ಬಂದಿತ್ತು. ಹೀರೆಕಾಯಿ, ಮಂಗಳೂರು ಸೌತೆಕಾಯಿ, ಬಸಳೆ ಸೊಪ್ಪು, ಈ ಥರ ಕೆಲವೊಂದು ತರಕಾರಿಗಳು ಚೆನ್ನಾಗಿದ್ವು. ಹಾಗೆ ಲಾಸ್ಟ್ ಇಯರ್ ರೇನಿ ಸೀಸನ್ನಲ್ಲಿ ಇದು ಅಲಸಂದೆ ಮತ್ತು ಬೆಂಡೆಕಾಯಿ ಇವೆಲ್ಲ ಬಂದಿತ್ತು. ಈಗ ಮೇದಲ್ಲಿ ಕೆಲವೊಂದಿಷ್ಟು ಬದನೆಕಾಯಿ ಸೀಡ್ಸನ್ನು ಹಾಕಿದ್ದೆ ನಾನು. ಅದು ಒಂದೇ ಪಾಟಲ್ಲಿ ಒಂದೇ ಗ್ರೋ ಬ್ಯಾಗಲ್ಲಿ ಹಾಕಿರೋದ್ರಿಂದ ಎಲ್ಲ ಒಟ್ಟಿಗೆ ಹುಟ್ಕೊಂಡಿದೆ. ಅದು ಸುಮಾರು ದೊಡ್ಡ ಆಗಿದೆ. ಈಗ ಮಳೆ ಇರೋದ್ರಿಂದ ನನಗೆ ಅದನ್ನು ರೀಪಾಟ್ ಅಥವಾ ಕಿತ್ತು ನೆಡಲಿಕ್ಕೆ ಆಗಿರಲಿಲ್ಲ. ಈಗ ಶಾಲೆ ಸ್ಟಾರ್ಟ್ ಆದಮೇಲೆ, ನನ್ನ ಮಗನಿಗೆ ಶಾಲೆ ಸ್ಟಾರ್ಟ್ ಆದಮೇಲೆ ಒಂದೊಂದಾಗಿ ಕೆಲಸ ಮಾಡೋಣ ಅಂತ ಈಗ ಇಲ್ಲಿ ಬಂದಿದ್ದೀವಿ ನಾವು. ಹಾಗೆ ಬದನೆ ಗಿಡಗಳನ್ನು ಕಿತ್ತು ಬೇರೆ ಕಡೆ ನೆಡ್ತಾ ಇದ್ದೀನಿ. ನೀವು ನೋಡಿರ್ಬೋದು, ಈಗ ನಾನು ಕೆಲವೊಂದು ಅಂದರೆ ಹೊಂಡ ತೆಗೆದಿದ್ದೀನಿ ಈಗ ಗಿಡಗಳನ್ನ ನೆಡೋದಕ್ಕೆ. ಮುಂದೆ ಬರುವಂಥ ವ್ಲಾಗ್ಸಲ್ಲಿ ನಾನು ಏನೇನು ಗಿಡ ನೆಡ್ತೀನಿ, ಹಾಗೆ ಯಾವ್ಯಾವ ತರಕಾರಿಗಳಾಗತ್ತೆ ಆ ಥರ ಹೇಳ್ಕೊಳ್ಳೋವಷ್ಟೇನು ತರಕಾರಿ ಬೆಳೆಯಲ್ಲ. ಕೆಲವೊಂದು ಒಂದು ಎರಡು ನಮ್ಮ ಅಗತ್ಯಕ್ಕೆ ಬೇಕಾಗೋದು ಕೆಲವೊಂದು ತರಕಾರಿಗಳನ್ನಾದರೂ ನಾವು ಮನೇಲೇ ಬೆಳ್ಕೊಳ್ಳೋಣ ಅಂಥೇಳಿ ಕೆಲವೊಂದು ಗಿಡನ ಸಾಧ್ಯ ಆದಷ್ಟು ಹಾಕೋದು. ಬಂದರೆ ಬರುತ್ತೆ, ಬಿಟ್ಟರೆ ಬಿಡತ್ತೆ. ಈ ಥರ ನಿಮಗೆ ತೋರಿಸ್ತೀನಿ ಏನೇನು ಇದೆ ಅಂತ ಅಟ್ ಪ್ರೆಸೆಂಟು. ನಾಳೆ ನಾಡ್ದು ಯಾವಾಗಲಾದರೂ ವ್ಲಾಗ್ ಮಾಡಿದ್ರೆ ತೋರಿಸ್ತೀನಿ. ಹಾಗೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಒಂದೊಂದು ಫೂಟ್ ಅಷ್ಟು ಗ್ಯಾಪ್ ಬಿಟ್ಟು ಒಂದು 4-5 ಬದನೆ ಗಿಡಗಳನ್ನು ಸಪ್ರೇಟಾಗಿ ನಾನು ನೆಲದ ಮೇಲೇ ನೆಟ್ಕೊಂಡಿದ್ದೀನಿ. ಹಾಗೆ ಆಲ್ರೆಡಿ ಒಂದು ಬೇರೆ ಬೇರೆ ಥರದ ಬದನೆಕಾಯಿ, ಮುಳ್ಳು ಬದನೆ, ಅಂದರೆ ಪರ್ಪಲ್ ಕಲರ್ ಬದನೆಕಾಯಿ, ಈ ಥರದ್ದು ಒಂದು 3-4 ಮೂರು ವೆರೈಟಿನೋ ಏನೋ ಬದನೆಕಾಯಿ ಗಿಡಗಳು ಗ್ರೋ ಬ್ಯಾಗಲ್ಲಿದೆ. ನಿಮಗೆ ಇನ್ನೊಂದು ದಿನ ತೋರಿಸ್ತೀನಿ ನಾನು. ಹಾಗೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನೀವು ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮೊದಲೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ಚಾನೆಲನ್ನು ವೀಡಿಯೋಸನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ.
ಹಾಗೆ ಇಲ್ಲಿ ಒಂದಿಷ್ಟು ಬದನೆ ಗಿಡಗಳನ್ನು ನೆಟ್ಟಿದ್ದೀನಿ, ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ದೀಪಕ್ ಅವರು ಅಲ್ಲಿ ಕಹಿಬೇವಿನ ಗಿಡ ಸ್ವಲ್ಪ ಬಗ್ಗಿತ್ತು, ಅದಕ್ಕೆ ಕೋಲನ್ನು ಇಟ್ಬಿಟ್ಟು ಕಟ್ತಾ ಇದ್ದಾರೆ. ಹಾಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಕಡೆ ಮಾಡುವಂಥ ಒಂದು ಮೊಟ್ಟೆ ಸಾಂಬಾರು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಒಂದು ಕಾವಲಿ ಇಟ್ಟು, ಸ್ಟವ್ ಮೇಲೆ ಒಂದು ಕಾವಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಒಣಗಿದ್ದ ಮೆಣಸಿನ್ಕಾಯಿ, ಹಸಿಮೆಣಸು ಮತ್ತು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು 3 to 4 minutes ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಹಾಗೆ ಇದು ಅಂಥ ಸ್ಪೆಷಲ್ ರೆಸಿಪಿ ಏನಲ್ಲ, ಎಲ್ಲರೂ ಮಾಡುವಂಥ ರೆಸಿಪಿನೇ. ನಮ್ಮ ಕಡೆ ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಯೂಶ್ವಲ್ ಆಗಿ ಮೊಟ್ಟೆ ಕರಿನ ಇದೇ ಥರ ಮಾಡೋದು. ಈ ಕಡೆ ಒಂದು 3 ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು 4 to 5 minutes ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಬೇಗ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸ್ವಲ್ಪ ಬೇಗ ಬೆಂದು ಹೋಗಲಿ ಅಂತ. ಹಾಗೆ ನಾನು ಇವತ್ತು ಬೆಳಿಗ್ಗೆ ಅಂದರೆ ಸಂಡೇ ಬೆಳಿಗ್ಗೆ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡಲಿಲ್ಲ ನೋಡ್ಕೊಂಡು ಬನ್ನಿ, ನನ್ನ ಚಾನಲಲ್ಲಿ ಆಲ್ರೆಡಿ ಪಬ್ಲಿಷ್ ಆಗಿದೆ. ಹಾಗೆ ಇದು ಸ್ವಲ್ಪ ಬೆಂದ ಮೇಲೆ ನಾನು ಸ್ವಲ್ಪ ಒಂದು ಹಿಡಿಯಾಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಹಾಕಿದ್ಮೇಲೆ 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಕೆಲವೊಂದು ಪೌಡ್ರನ್ನ ನಾನು ಹಾಕ್ತಾಯಿದ್ದೀನಿ. ಇದು red chilli powder, turmeric powder ಮತ್ತು ಕೊರಿಯಂಡರ್ ಪೌಡರ್ ಮತ್ತು ಕ್ಯೂಮಿನ್ ಪೌಡರ್ ಮಿಕ್ಸ್ ಮಾಡಿರೋದು. ಹಾಗೆ ಸ್ವಲ್ಪ ಗರಂ ಮಸಾಲೆ ಪೌಡರ್, ಇದಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಮೇಲೆ ಒಂದು ಹಿಡಿಯಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಾಕಿದ ಮೇಲೆ ಒಂದು 2 to 3 minutes ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ರುಬ್ಬಿಕೊಂಡ್ರೆ ಮಸಾಲೆ ರೆಡಿಯಾಗತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಡ್ರೈ ಗರಂ ಮಸಾಲ ಕೂಡ ಹಾಕೋಬೋದು. ಹಾಗೆಯೇ ನಾನು ಗರಂ ಮಸಾಲ ಪೌಡ್ರ್ ಮನೇಲೇ ಮಾಡಿಟ್ಟಿರೋದಿತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಎಲ್ಲ ಫ್ರೈ ಆಗಿ ಕೊನೆಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಬೆಂದಿರೋ ಮೊಟ್ಟೆನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡಬೇಕು, ತರಿ ತರಿಯಾಗಿ ಮಾಡ್ಕೋಬಾರ್ದು.
ಹಾಗೆ ಇನ್ನೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 3 to 4 ಸ್ಪೂನಷ್ಟು ಆಯಿಲ್ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಟೊಮೆಟೊನ ಹಾಕೋತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಮಾಮೂಲಿ ಎಲ್ಲ ರೆಸಿಪೀಸಲ್ಲೂ ಇದೇ ಥರ ಇರುತ್ತೆ ಪ್ರೋಸೆಸ್ಸು, ಅದನ್ನೇ ಮಾಡ್ತಾಯಿದ್ದೀನಿ ನಾನು ಕೂಡ. ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕಿ ಚೆನ್ನಾಗಿ ಕುದಿಸಬೇಕು ಫಸ್ಟು. ಯಾಕಂದರೆ ಇದರಲ್ಲಿ ಫ್ಲೇವರ್ ಏನೂ ಬರಲ್ಲ ಚಿಕನ್ ಥರ, ಮೊಟ್ಟೆನೇ ಹಾಕಿ ಅದರಲ್ಲೇ ಟೇಸ್ಟ್ ಬರಬೇಕು. ಮಸಾಲೆ ಚೆನ್ನಾಗಿ ಕುದ್ರೆ ಮಾತ್ರ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನಾನೀಗ ಮಸಾಲೆನ ಹಾಕಿಬಿಟ್ಟು ಒಂದು ಸಲ ಕೈ ಆಡಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋತೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋತೀನಿ. ಒಂದು 5ರಿಂದ 8 ನಿಮಿಷ ಚೆನ್ನಾಗಿ ಕುದಿಬೇಕು. ಸಾರು ಚೆನ್ನಾಗಿ ಕುದ್ದಾಗಲಷ್ಟೇ ಅದರ ಟೇಸ್ಟ್ ಬರೋದು. ನಮ್ಮ ಕಡೆ ಒಂದು ಮಾತಿದೆ, ಸಾರಿಗೆ ಸಾವಿರ ಕುದಿ ಅಂತ. ಅದೇ ಥರ ಚೆನ್ನಾಗಿ ಎಷ್ಟು ಸಲ ಎಷ್ಟು ಚೆನ್ನಾಗಿ ನೀವು ಕುದಿಸ್ತೀರೋ ಅದರ ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ಚೆನ್ನಾಗಿ ಕುದ್ದ ಮೇಲೆ ನಾನು ಕಟ್ ಮಾಡಿಟ್ಕೊಂಡಿರೋ ಮೊಟ್ಟೆನ ಇದಕ್ಕೆ ಹಾಕೋತೀನಿ. ಮೊಟ್ಟೆ ಹಾಕಿದ ಮೇಲೆ ತುಂಬ ಹೊತ್ತು ಕುದಿಸೋದೇನು ಬೇಡ, ಒಂದು 2ರಿಂದ 3 ನಿಮಿಷ, ಒಂದು 2-3 ಕುದಿ ಬಂದರೆ ಸಾಕಾಗತ್ತೆ. ಮೇಲಿಂದ ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಹಾಗೆ ಇನ್ನೊಂದು ಆಪ್ಷನ್ ಇದೆ ಇದಕ್ಕೆ, ಇನ್ನೊಂದು ಹಾಗೆ ಹಸಿಯಾಗಿ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿದ್ರೆ ಇನ್ನೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ ಇದ್ರದ್ದು. ನಾನು ಹಾಕಲಿಲ್ಲ, ಯಾಕಂದರೆ ನನ್ನ ಮಗನಿಗೆ ಹಸಿ ಮೊಟ್ಟೆ ಹಾಕಿದ್ರೆ ಅದ್ರದ್ದು ಟೇಸ್ಟ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಮುಗೀತು ಫ್ರೆಂಡ್ಸ್, ಮೊಟ್ಟೆ ಕರಿ ರೆಡಿನೇ ಆಗೋಯ್ತು. ಹಾಗೆ ನಾನು ಸಂಡೇ ರಾತ್ರಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಸ್ಕ್ವೇರ್ ಬುಕ್ಕಲ್ಲಿ ABCD ಬರೆಯೋದಕ್ಕೆ ಕೊಟ್ಟಿದ್ದೀನಿ. ಅವನೀಗ ನರ್ಸರಿಗೆ ಹೋಗ್ತಾ ಇದ್ದಾನೆ. ಈಗ ಅವನಿಗೆ just standing line, sleeping line ಆ ಥರ ಸ್ಟಾರ್ಟ್ ಆಗಿದೆ. ಬಟ್ ಲಾಸ್ಟ್ ಇಯರ್ ಒಂದು 2 ಮಂತು ಹೋಗಿದ್ದ ಅವನು, ಆವಾಗ ಸ್ವಲ್ಪ ಕಲ್ತಿದ್ದಾನೆ ABCD. ಮನೆಯಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ನಾನು. ಯಾಕಂದರೆ ಈಗ ನೆಕ್ಸ್ಟ್ ಸೆಮೆಸ್ಟ್ರಲ್ಲಿ ಅವರಿಗೆ ABCD ಬರೆಯೋದಿರತ್ತೆ, ಮರ್ತು ಹೋದರೆ ಕಷ್ಟ ಅಂತೇಳಿ ಆಲ್ರೆಡಿ ಕಲ್ತಿರೋದಲ್ವ, ಬರಿತಾ ಇದ್ದಾನೆ. ಪರವಾಗಿಲ್ಲ, ಬರೀತಾನೆ ಅವನು. ಈ ಏಜಿಗೆ ಇಷ್ಟು ಬರೋದು ಜಾಸ್ತಿನೇ.
ಹಾಂ ಹಾಂ ಹಾಂ, ಕೆಳಗೆ ಒಂದು ಲೈನ್ ಬಿಡಬೇಕು.
ಹಾಗೆಯೇ ಅವನಿಗೆ ಬರೆಯೋದಕ್ಕೆ ತುಂಬ ಫೋರ್ಸ್ ಏನು ಮಾಡಲ್ಲ, ಯಾಕಂದರೆ ಅವನಿಗೆ ABCD ಬರೆಯೋಕ್ಕೆ ಬರುತ್ತೆ, ಸ್ವಲ್ಪ ನೀಟಾಗಿ ಬರಲ್ಲ ಅಷ್ಟೇ. ಅಂದರೆ ಈ ಬಾಕ್ಸಲ್ಲಿ ಕರೆಕ್ಟಾಗಿ ಬರೀಲಿಕ್ಕೆ ಸ್ವಲ್ಪ ಇದಾಗತ್ತೆ, ಬರೀತಾನೆ, ಆದರೂ ಪರವಾಗಿಲ್ಲ. ಅಂದರೆ ಈಗ ಅವರಿಗೆ ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್ ಆ ಥರ ಇರೋದು. ನೆಕ್ಸ್ಟ್ ಸೆಮಿಸ್ಟ್ರಲ್ಲಿ ABCD ಇರುತ್ತೆ. ಲಾಸ್ಟ್ ಇಯರ್ ಅವನು ನರ್ಸರಿಲಿ ಸೆಕೆಂಡ್ ಸೆಮಿಸ್ಟ್ರಿಗೆ ಹೋಗಿದ್ದ, ಆವಾಗ ಸ್ವಲ್ಪ ಕಲ್ತ್ಕೊಂಡಿದ್ದಾನೆ. ಅಂದರೆ ನಾವು ಒಂದು ಅಕ್ಷರಾಭ್ಯಾಸ ಎಲ್ಲ ಮುಗಿಸಿದ ಮೇಲೆ ಒಂದು ತಿಂಗಳು ಬಿಟ್ಟು ಸ್ಕೂಲಿಗೆ ಹಾಕಿದ್ದೀವಿ. ಆವಾಗ ಸ್ವಲ್ಪ ಕಲ್ತಿರೋದು, ಅದನ್ನು ಮರ್ತುಕೋಬಾರ್ದು ಅಂತ ವೀಕ್ಲಿ ಒನ್ ಟೈಮ್ ಹೀಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು. ಈಗಂದರೆ ಅವರಿಗೆ ಸ್ಕೂಲಲ್ಲಿ ABCD ಎಲ್ಲ ಬರ್ಸೋದಿಲ್ಲ, just standing line, sleeping line ಆ ಥರ. ನೆಕ್ಸ್ಟ್ ಈಗ ಅಕ್ಟೋಬರ್ ನಂತರ ಇದು ಸ್ಟಾರ್ಟ್ ಆಗುತ್ತೆ ABCD ಎಲ್ಲ. ಆ್ಯಕ್ಚುಲಿ ಅವನಿಗೆ ನಾವು ಅಕ್ಷರಾಭ್ಯಾಸಕ್ಕೆ ಹೋಗೋ ತನಕ, ಅಕ್ಷರಾಭ್ಯಾಸ ಮುಗಿಯೋ ತನಕ ಅವನಿಗೆ ಪೆನ್ಸಿಲೇ ಕೊಟ್ಟಿರಲಿಲ್ಲ. ಅಂದರೆ ಪೆನ್ಸಿಲಲ್ಲಿ ಬರಿಬಾರ್ದು ಮಕ್ಕಳು ಅಕ್ಷರಾಭ್ಯಾಸ ಆಗೋ ತನಕ ಅಂತ ಹೇಳ್ತಾರಲ್ವ, ಅದಕ್ಕೆ ಪೆನ್ಸಿಲ್ ಹಿಡಿಯೋ ಪ್ರಾಕ್ಟೀಸ್ ಕೂಡ ಇರಲಿಲ್ಲ. ಅವ್ನು ಸ್ಕೂಲಿಗೆ ಹೋಗೇ ಕಲ್ತಿದ್ದು. 2 ಮಂತ್ಸಲ್ಲಿ ಚೆನ್ನಾಗೇ ಕಲ್ತ್ಕೊಂಡಿದ್ದಾನೆ.
ನೋಡೋದಾ? ಹ್ಞೂ, ಸೂಪರ್.
ಹಾಗಾಗಿ ಪರವಾಗಿಲ್ಲ ಅನಿಸುತ್ತೆ ನನಗೆ. ಅಷ್ಟು ಫೋರ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬರೀತಾನೆ.
ನೆಕ್ಸ್ಟ್
ಮತ್ತು ಈಗ ಮಕ್ಕಳಿಗೆ ಅಷ್ಟೊಂದು ಫೋರ್ಸ್ ಮಾಡುವಂಥ ನೆಸೆಸಿಟಿ ಕೂಡ ಇರಲ್ಲ, ನಿಧಾನಕ್ಕೆ ಕಲ್ತ್ಕೊಂಡು ಹೋಗ್ತಾರೆ.
ಎಲ್ಲಿ?
ಅದ್ರ ಬಗ್ಗೆ ನಾವು ವರಿ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ.
ಓಕೆ, ಜೆ ಮಧ್ಯದಿಂದ ತಕ.
ಕೆಲವೊಂದು ಮಕ್ಕಳು ಬೇಗ ಬರೀತಾರೆ, ಕೆಲವೊಂದು ಮಕ್ಕಳು ನಿಧಾನಕ್ಕೆ ಬರೀತಾರೆ.
ಹಾಂ, ವೆರಿ ಗುಡ್.
ಅವರು ಒಂದು 5 to 6 years ಏಜಲ್ಲಿ ಚೆನ್ನಾಗಿ ಬರೆಯೋದನ್ನು ಕಲ್ತ್ಕೊಂಡಿರ್ತಾರೆ.
ಹ್ಞೂ, gap gap gap. ಬೋನ್ಸ್ ಕೂಡ ಅಷ್ಟು ಸ್ಟ್ರಾಂಗ್
ಆಗಿರಲ್ಲ ಪೆನ್ಸಿಲನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬರೆಯೋದಕ್ಕೆಲ್ಲ.
ಸ್ಟ್ರೇಟ್ ಬರಬೇಕು ಲೈನ್ ಇರಲಿ. ಹ್ಞೂ, <laughs> ಸರಿಯಾಗಲಿಲ್ಲ, ಇರಲಿ, ನೆಕ್ಸ್ಟ್ ಬರಿ. ಕೆ ಆದಮೇಲೆ. ಹಾಂ, ಕೆಳಗೆ ಸ್ಟ್ರೇಟ್ ಹಾಕು, ಅಚ್ಚಿಗಿಚ್ಚಿಗೆ ನೋಡಬೇಡ. ಹ್ಞೂ, ಅಷ್ಟು ಈ ಸೈಡ್. ಹಾಂ, ಮಧ್ಯ ತಕ ಹಂಗೆ. ಓಕೆ, ಹ್ಞೂ, ಇರಲಿ, ತೊಂದರೆ ಇಲ್ಲ.
ಸ್ವಲ್ಪ
ಎಲ್ಲಿ ಬರುತ್ತೆ? ಈ ಸೈಡು, ಇಲ್ಲಿ ಇಲ್ಲಿ. ಹ್ಞೂ
ಈ ಕಾಡು.
ಹ್ಞೂ, ಎಸ್. ಹ್ಞೂ, ಹ್ಞೂ.
ಇಷ್ಟಂತ ತಗೊಬನ್ನಿ ಹಂಗೆ.
ತೆಯು. ಹಾಂ, ಅಲ್ಲೇ ಅಲ್ಲೇ. ಹ್ಞೂ ಹ್ಞೂ ಗ್ಯಾಪ್ ಗ್ಯಾಪ್ ಗ್ಯಾಪ್. ವಿ ಹೆಂಗೆ ತೋರ್ಸು. ಹಾಂ, ಬರಿ. ಅದು ಇವನೇ ಮಾಡ್ದೆ ನೀನು, ತಡಿ.
ಉಳಿಲಿ.
ಉಳಿಲಿ ಅಲ್ಲ. ಹಾಂ ಹಾಂ, ಹಂಗೆ. ಹಾಂ, ಹಾಗೆ. V W. ಹ್ಞೂ, ಡಬ್ಲ್ಯೂ ದೊಡ್ಡಾಗಬೇಕಾಗಿತ್ತು, ಇರಲಿ. X slanting line. Okay. ಹಾಂ, ಇದು ಮತ್ತು ಇಲ್ಲಿಂದ ತಕಬಾ. ಹಾಂ, ಸ್ಟ್ರೇಟ್ ಹಾಕು. Sleeping line. Very good. Video super ಮನೆ ಆಗದಲ್ಲ ನಿಂದು. ಅಲ್ಲಿ ನೋಡು, ಓದ್ತೆ ಬಿದ್ದದೆ ಅದು.
ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗನಿಗೆ ಸ್ನ್ಯಾಕ್ ಬಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇಡ್ಲಿನ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿಬಿಟ್ಟು ಅದ್ರ ಮೇಲೆ ಬೆಲ್ಲದ ಪುಡಿನ, ಬೆಲ್ಲನ ಗಟ್ಟಿ ಬೆಲ್ಲ ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಉದುರಿಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಒಂದು ನಾನೇ ಮನೇಲಿ ಮಾಡಿರುವಂಥ ಹೆಸರು ಕಾಳಿನ ಬರ್ಫಿ. ಇದು ರೆಸಿಪಿ ಬೇಕಾದರೆ ನೆಕ್ಸ್ಟ್ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಖಾಲಿ ಆಗ್ತಾ ಬಂತು, ನೆಕ್ಸ್ಟ್ ಮಾಡಬೇಕು ಅದು. ಹಾಗೆ ಒಂದು ಖರ್ಜೂರ ಇದಿಷ್ಟನ್ನು ಹಾಕ್ಕೊಡ್ತಾ ಇದ್ದೀನಿ. ಅವರಿಗೆ 11 ಅಷ್ಟೊತ್ತಿಗೆ ಸ್ನ್ಯಾಕ್ ಟೈಮ್ ಇರುತ್ತೆ, ಸ್ನ್ಯಾಕ್ ಬ್ರೇಕು. ಆವಾಗ ಸ್ನ್ಯಾಕ್ ಏನಾದರೂ ಕೊಟ್ಟು ಕಳಿಸ್ಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ಫ್ರೂಟ್ಸನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ.
Take me back to California.
ಏ ಪಾಪ, ಮಳೆ ಕಮ್ಮಿ ಆಗಲಿಲ್ಲ, ಹೋಗುವ. ಈ ಬೇಡ.
ಬಾ, ಮನೆ ಮಾಡುವ ಬಾ. ಜೋರಾದ ಮಳೆ. ಮಳೆಯಲ್ಲಿ ಏ, ಬಾ. ತೋರ್ಸು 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 ತೋರ್ಸು.
ಹಾಗೆ ಫ್ರೆಂಡ್ಸ್, ನಾವು ಮಳೆನಲ್ಲೇ ಸ್ಕೂಲ್ಗೆ ಬಿಡೋದಕ್ಕೆ ಹೊರಟ್ವಿ. ಮನೆಯಿಂದ ಹೊರಟ ಮೇಲೆ ಸ್ಕೂಲ್ಗೆ ಒಂದು 5 ಮಿನಿಟ್ಸ್ ಒಳಗಡೆ ರೀಚ್ ಆಗ್ತೀವಿ. ಮಳೆ ಜೋರಾಗಿ ಬರ್ತಾಯಿತ್ತು. ಇವನು ಹೇಳ್ತಾ ಇದ್ದ, ಮಳೆ ಇವತ್ತು ಜೋರಾಗಿ ಬಂದರೆ ನಾಳೆ ರಜೆ ಕೊಡ್ತಾರೆ ಸ್ಕೂಲ್ಗೆ ಅಂತ. ನೋಡಿ ಹೇಗೆ ಮಳೆ ಬರ್ತಾ ಇದೆ ಅಂತ. ಒಂದು 5 ಮಿನಿಟ್ಸಲ್ಲಿ ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೆ ನಾವು ಸೈಟ್ ಹತ್ರ ಬಂದ್ವಿ. ಹಾಯ್, ನಮಸ್ಕಾರ, welcome back to my channel. ಇವತ್ತು ನಾನು ನಮ್ಮ ಸೈಟಲ್ಲಿದ್ದೀನಿ. ಸ್ವಲ್ಪ ನಿಮ್ಗೆ ತೋರಿಸ್ತೀನಿ ಒಂದು ಓವರ್ ವ್ಯೂ ಹೇಗಿದೆ ಅಂತ. ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ತಗೊಂಡು ಹೋಗೋಣ ಅಂತ ಇಲ್ಲಿ ಬಂದಿರೋದು. ಇಲ್ಲಿ ನೋಡಿ, ನುಗ್ಗೆ ಗಿಡ ಚೆನ್ನಾಗಿ ಚಿಗುರ್ಕೊಂಡಿದೆ. ಸ್ವಲ್ಪ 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 ಸೊಪ್ಪು ತಗೊಂಡಿದ್ದೀನಿ. ಇದನ್ನು ಪಾಲಕ್ ಸೊಪ್ಪು ಜೊತೆ ಸೇರಿಸಿ ಸೊಪ್ಪಿನ ಸಾರು ಮಾಡೋದಕ್ಕೆ ತೋರಿಸ್ತೀನಿ ನಿಮಗೆ ಆಮೇಲೆ. ಎಂತ ಮಾಡಿಸ್ರಿ ಇವತ್ತು ಶಾಲೆಯಲ್ಲಿ?
ಆಟ ಅಷ್ಟು.
ಹಾಂ, ಬರೆಸಿರಾ? ಎಂತ ಬರೆಸ್ರು?
Sleeping line.
Sleeping line. ಮತ್ತೆ ಅಷ್ಟೇಯಾ?
ಒಂದೇ.
ಹಾಂ, ಹೋಮ್ವರ್ಕ್ ಎಂತ ಕೊಡ್ತಾರೆ?
ಸ್ಲೀಪಿಂಗ್ ಅಲ್ಲ.
ಹಾಂ,
ಅಂತದ್ದು ಮಕ್ಕಳಿಲ್ಲ, ಬ್ಯಾಗ್ ಬಂದ್ಬಿಟ್ಟಿಲ್ಲ.
ಹೋಮ್ವರ್ಕ್ ಕೊಡ್ಲಿಲ್ವಾ? ನೋಡುವ, ಬ್ಯಾಗ್ ನೋಡ್ತೆ, ಬ್ಯಾಗ್ ಎಲ್ಲ ಅದೇ ಹೇಳಿ.
ಕಯನ್ಸ್ ಬಯಸದೆ.
ಕ್ರಯಾನ್ಸಲ್ಲಿ
ಕಯನ್ಸ್ ನಮಗೆ ಊಟ ಹಾಕೊಂಡು ನಾವು ಬ್ಯಾಗೆಲ್ಲ ಹಾಕ ಬಂದದೆ.
ಹೌದಾ, ನಿಮಗೆ ಕೊಟ್ರ ಈಗ? ಯಾರದು?
ಅಶ್ವಿತ.
ಅಶ್ವಿತ ಹೋಗ್ತಾನೆ. ಹಾಗೆ ಫ್ರೆಂಡ್ಸ್, Sumukhನ ಸ್ಕೂಲಿಂದ ಕರ್ಕೊಂಡು ಬಂದು ಅವನಿಗೆ ಊಟ ಹಾಕ್ಕೊಡೋದಕ್ಕೆ ಬಂದಿದ್ದೀನಿ. ಸಾಂಬಾರು ಹೇಗೆ ಬಂದಿದೆ ಅಂತ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೈಸು ಹಾಗೆ ಕ್ಯಾಬೇಜ್ ಪಲ್ಯ ಮಾಡಿದ್ದೆ. ಅವನಿಗೆ ಊಟ ಹಾಕಿಬಿಟ್ಟು ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ ಇವತ್ತು. ಹಾಗೆ ನನ್ನ ಚಾನಲನ್ನು ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೊಪ್ಪಿನ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ ನಿಮಗೆ.
ನೋಡಿ, ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ರೆ ಗಟ್ಟಿಯಾಗಿ ಬರುತ್ತೆ. ಹಾಗೆ ಸೊಪ್ಪು ಕೂಡ ಸ್ವಲ್ಪ ಜಾಸ್ತಿನೇ ಆಯಿತು, ಅಂದರೆ ಪಾಲಕ್ ಮತ್ತು ನುಗ್ಗೆ ಸೊಪ್ಪು ಎರಡು ಸೇರಿಸಿ ಮಾಡಿದ್ದೆ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye, thanks for watching.